ಅಯ್ಯಮ್ಮ, ಫೋಟೋ ತೆಗಿತಾರಮ್ಮ.
ಹಾ ಹೌದ್ರಿ, ಫೋಟೋ ತೆಗಿತೀವಿ, ನಿಂದ್ರಿ.
ತೆಗಿಪ ಫೋಟೋ, ಬಾರಿ ಚಂದ ಬರ್ಬೇಕು ನೋಡ ಮತ್ತೆ.
ನೋಡ್ರಿ ಅಜ್ಜಿ, ನೀವ್ ಹೆಂಗಿರ್ತೀರಿ ಹಂಗ ಬರ್ತೈತ್ರಿ ಫೋಟೋ. ನಿಮ್ ಮುಖ ಹೆಂಗಿರ್ತೈತಲ್ರಿ, ಅದ ಮುಖನ ಬರ್ತೈತ್ರಿ ಫೋಟೋದಾಗ.
ಆತ ತಗೋರ್ಪ, ತೆಗಿ ನೀನು ಫೋಟೋ.
ಹಾ ಆತ್ ನೋಡ್ರಿ, ತೆಗ್ದೇನಿ.
ಹಿಂಗೊಂದ್ ತೆಗೀರ್ಪ.
ಅಯ್ಯ, ಇದೇನ್ ಚಿಂಟು, ಸಾಲಿ ಅಂಗಿ ಮ್ಯಾಗ ಬಂದ್ಬಿಟ್ಟಿಲ್ಲ ಬ್ಯಾಗ್ ಹಾಕೊಂಡೆ?
ಅಯ್ಯ ಹೌದಲ್ಲ ಸುಶೀಲ, ನಿನ್ ಮಗ ಏನ್ ಹಂಗ ಸಾಲಿ ಬ್ಯಾಗ್ ಹಾಕೊಂಡ್ ಬಂದಾನಲ್ಲ? <laughs> ಲಗ್ನ ಅನ್ನೋದು ಗೊತ್ತಾಗ್ಲಿಲ್ಲ ನಮ್ಗೆ. ಹಾ ಸಿದ್ದಮ್ಮ, ಏನವ ನಿನ್ನ ಮೊಮ್ಮಗ ಅಂತ ನಾನು. ಅಯ್ಯ ಅದು ಹಂಗಾಗ್ಲಿಲ್ಲ, ಏನಂದ್ರ ಟ್ಯೂಷನ್ಗೆ ಕಳ್ಸಿದ್ ನೀವ. ಟ್ಯೂಷನ್ಗೆ ಹೋಗಿ ಮನೆಗೆ ಹೋಗಿ ಟ್ಯೂಷನ್ ಮುಗಿಸ್ಕೊಂಡು ಮನೆಗೆ ಹೋಗಿ ಡ್ರೆಸ್ ಇಟ್ಟಿದ್ದೆ, ಅದನ್ನ ಹಾಕೊಂಡ್ ಬಾರಪ್ಪ ಅಂತ ನಾ ಹೇಳೇನಿ. ಟ್ಯೂಷನ್ದಿಂದ ಇಲ್ಲ ಸೀದಾ ಬಂದ ನೋಡು, ಮತ್ತೆಲ್ಲಿ ಮನೆಗೆ ಹೋಗ್ಲಿ ಅಂತೇಳಿ.
ಹೌದನ್ಲೇ? ಹ್ಞೂನ್ಲೇಪ. ನೀ ಏನ್ ಲೇಪ ಸೂಟ್ಯಾಗ ಟ್ಯೂಷನ್ ಹೋಗ್ಕೊಂತ ಏನ್ ಮಾಡುದ್ಲೇಪ, ನಮ್ಮಮ್ಮ ಬೈತಾಳ ಮನ್ಯಾಗಿದ್ರ ಅದಕ್ಕೆ.
ನೀವು ಫೋಟೋ ಆದಾರ ಸೈಡ್ ಸರಿರಿಮ್ಮ, ನಾ ಅವ್ರದ್ದು ತೆಗಿತೀನಿ.
ಅಯ್ಯ ತಡಿಯಪ್ಪ, ಅವ್ರು ನಮ್ಮ ಪರಿಚಯದಾರ, ಅಷ್ಟು ಸೇರಿ ತಕ್ಕೊಂತ ಇನ್ನೊಮ್ಮೆ ಫೋಟೋ.
ಇದೇನ್ ಮುದುಕಿ ಮರೆ, ಗಂಟೆ ಬಿದ್ದು ಬಿಟ್ಟತಲ್ಲ, ಫೋಟೋ ತೆಗಿ ಫೋಟೋ ತೆಗಿ ಅಂತ ಹೇಳಿ. ಮೇಕಪ್ ಅಂತ ಮಾಡ್ಕೊಂಡ್ ಬಂದ್ಬಿಟ್ಟತಿ. ಮೇಕಪ್ ಹೋಗುತ್ತಾನ ಬರೀ ಫೋಟೋ ತೆಗ್ಸ್ಕೊಂತಾನ ನಿಂದಿರ್ತತನ.
ಅಯ್ಯ ಫೋಟೋ ತೆಗಿಯಪ್ಪ, ನೀ ಏನ್ ಅತ್ತ ಮಾರಿ ಮಾಡ್ಕೊಂಡು ನಿಂತಿಲ್ಲ?
ಅಯ್ಯ ನಿಂತಾರ ನಿಂದ್ರಿ ಎಲ್ಲಾರು ಸಾಲಿಗೆ, ತೆಗಿತೀನಿ.
ಅಯ್ಯ ಬಾರ ಸಿದ್ದಮ್ಮ, ಸುಶೀಲ ಬರ್ರವಾ, ನಿಂದ್ರ ಬರ್ರಿ, ಅಷ್ಟು ಸೇರಿ ಫೋಟೋ ತಕೊಳ್ಳೋಣ. ಹಾ ಹಾ ಆತ್ ತಗೋ. ಹಾ ತೆಗಿಪ.
ಹಾ ಆತ್ ನೋಡ್ರಿ, ತೆಗ್ದೇನಿ.
ಅಯ್ಯ ತಡಿ ಅಯ್ಯಪ್ಪ, ಏನ್ ಅರ್ಜೆಂಟ್ ಅರ್ಜೆಂಟ್ ಮಾಡಕತ್ತಿ ನೀನು? ಹಿಂಗೊಮ್ಮೆ ಹೊಳ್ರಿವ ಅಷ್ಟು ಸೇರಿ ಹಿಂಗ ಹಿಂಗ್ ನಿಂತು ತೆಗ್ಸ್ಕೊಳ್ಳೋಣ.
ಹೆಚ್ಚಿಂದ ಆತ್ ಬಿಡಿ ಇವ್ರದ್ದು.
ತೆಗಿ ಅಯ್ಯಪ್ಪ.
ಏ ತಡ್ರಿ ಅಮ್ಮಾರ, ಏನ್ ಕಿಟ್ಕಿಟಿ ಮಾಡಕತ್ತೀರಿಪ್ಪ ನೀವು? ಅತ್ತಾಗೊಮ್ಮೆ ಹೊಳದು ಇತ್ತಾಗೊಮ್ಮೆ ಹೊಳದು, ಅತ್ತಾಗಿತ್ತ ಹೊಳ್ಳಾಡ್ ಹೊಳ್ಳಾಡ್ ಬಿದ್ದಿರ್ ನೋಡ್ ಮತ್ತೆ.
ಇವೊಬ್ಬ ಎಲ್ಲಾರ ಮುಂದೆ ಅಸಹ್ಯ ಮಾಡ್ಕೊಂತ ನಿಂತು ಬಿಟ್ಟಾನ ಆಗಲ್ ಸುಟ್ಟು. ಬಡ ಬಡ ಫೋಟೋ ತೆಗಿ ಅನ್ನತ್ಲೆ ಬಡ ಬಡ ತೆಗಿಬೇಕು. ಆದಾತ ಈದಾತ ಈದಾತ ಆದಾತ, ಬರೀ ಆಗಲ್ ಸುಟ್ಟು ಇದನ್ನ ಅನ್ನಕತ್ತ ನೋಡು. ಅತ್ತಿಯಾರ, ಅವ ಹೇಳ್ದಂಗೆ ಕರೆನ ಮತ್ತೆ ನಾವು ಬಾಳ ತಾತ್ರಿ ಬಂದಿಲ್ಲಿ, ಒಂದ್ ತಾಸಿನ ಮ್ಯಾಗ ಆತ್ರಿ ನಾವು ಫೋಟೋ ತಕೊಂತ ನಿಂತು. ಮತ್ತೆ ಇನ್ನೂ ಅಲ್ಲೇ ಪಾಳೆ ಕಚ್ಚಾರಿ ಮಂದಿ ಫೋಟೋ ತೆಗಿಸ್ಕೋಬೇಕಂತೇಳಿ. ಮತ್ತೆ ನಮ್ದ ತಕೊಂತ ನಿಂತರಿ, ಮತ್ತೆ ಬೈತಾನ್ರಿ ಅವ. ಸುಮ್ಮನೆ ಇರ್ರಿ ನೀವು, ಅವ ತೆಗಿಯಕತ್ತಾನೀಗ. ಸುಮ್ಮನಿರ, ಕಂಪನಿ ಸೀಕ್ರೆಟ್ ಹೇಳ್ಬೇಡ, ಸುಮ್ಮನಿರ. ಈಗ ಚಾನ್ಸ್, ಮಸ್ತ್ ಮಸ್ತ್ ಫೋಟೋ ತೆಗಿಸ್ಕೊಳ್ಳೋಣಂತ. ಅತ್ತಿಯಾರ, ಇದು ನಮ್ಮ ಮನೆ ಮದುವೆ ಅಲ್ರಿ, ಬೇರೆ ಮನೆಯವ್ರ ಮದ್ವಿ. ಹಾಂ ರೀ, ಅದಕ್ಕೆ ಮತ್ತೆ ತೆಗಸ್ಕೊಳಕತ್ತಿದ್ದೆ. ನಮ್ಮ ಮನೆ ಮದುವೆ ಆಗಿದ್ರೆ ಒಂದ ಒಂದು ಫೋಟೋ ತೆಗೆಸ್ಕೊಂತಿದ್ವಿ. ಅವ್ರ ಮನೆ ಮದುವೆ ಅಲ್ಲ, ಅವರ ಪ್ರಿಂಟ್ ತೆಗೆದು ಕೊಡ್ತಾರ ನಮಗೆ ತಂದಾಗಿ ತಂದು ಫ್ರೀಯಾಗಿ. ಯವ್ವ, ನಮ್ಮತ್ತಿ ಏನು ಬೆರಿಕೆದಾಳವ ಯವ್ವ. ಅಲ್ಲ, ಮಂದಿ ಮನೆ ಮದುವೆ ಅನ್ನತ್ಲೆ ಫ್ರೀಯಾಗಿ ಫೋಟೋ ತೆಗ್ಸ್ಕೊಳಕ ಒಂದು ತಾಸು ಆತ್ ನೋಡಿ ನಿಂತೆ. ಹಾಂ, ಮತ್ತು ಫೋಟೋಗ್ರಾಫರ್ಗೆ ಟಬರ್ ಮಾಡ್ತಾಳ. ಫೋಟೋ ತೆಗಿಯಪ್ಪ, ಬಾಯ್ ತಗೊಂಡು ನಿಂತೇನೆ ನೀನೆ?
ಅಯ್ಯ ನಾ ಯಾಕೆ ಬಾಯ್ ತಕೊಂಡ್ ನಿಂದಿರ್ಲಿ ರೀ, ನೀವು ಕರೆಕ್ಟಾಗಿ ನಿಂದ್ರಿ.
ಹ್ಞೂ ಆತ್ ತಗೋ, ಎಷ್ಟೊತ್ತಾತ್ ನಿಂತು ನಾವು, ಫೋಟೋ ತೆಗಿ ಬಡ ಬಡ.
ಏ ಮುದುಕಿದೊಂದು ಕಾಟನ ನೋಡು, ಎದಕ್ ಬರ್ತಾವೆ ನೀವು ಲಗ್ನಕ್ಕೆ ಮುದುಕ್ಯಾರ? ಫೋಟೋಗ್ರಾಫರ್ದು ತಲೆ ತಿನ್ಕೊಂತ. ಅಲ್ಲ, ಫೋಟೋ ತೆಗೆಸ್ಕೊಂಡ್ರ ಈ ಮುದುಕ್ಯಾರ್ದ ಫೋಟೋ ಯಾರು ನೋಡ್ತಿದ್ದಾರೆ? ಹಂಗ ಫೋಟೋ ತೆಗಿ ಫೋಟೋ ತೆಗಿ ಫೋಟೋ ತೆಗಿ ಫೋಟೋ ತೆಗಿ ಅಂತ ಗಂಟು ಬಿದ್ದು ಬಿಟ್ಟಾವು.
ರೀ ಅಣ್ಣಾರ, ನಮ್ಮಿಬ್ಬರದ ಫೋಟೋ ತೆಗೀರಿ, ನಮ್ಮಿಬ್ಬರ ದೋಸ್ತರದ್ರಿ.
ಅಪ್ಪಿ, ಇನ್ನು ಪಾಳೆ ಜಗ್ಗಿ ಬಂದೈತಲ್ಲಿ, ಒಟ್ಟು ತಗಸ್ಕೋಬೇಕು. ಎಲ್ಲಾರ್ದು ಬರೀ ನಿಮ್ದ ತಕೊಂತ ನಿಂದ್ರಕ್ ಆಗಂಗಿಲ್ಲ. ಹಂಗೇನಾರ ಬೇಕಾಗಿದ್ರ ಫೋಟೋ ಸ್ಟುಡಿಯೋಕ್ಕೆ ಹೋಗಿ ತಗಸ್ಕೊ ಹೋಗ್ರಿ ನೀವು.
ಅಯ್ಯ ಅಯ್ಯ, ಇಷ್ಟೊತ್ತನ ನಿಂತಿ ಅವ್ ಎರಡು ಸಣ್ಣ ಹುಡುಗರು ಫೋಟೋ ತೆಗ್ಸ್ಕೊಂತೀನಿ ಅನ್ನಕತ್ತಾವ. ಅವ್ರದೊಂದು ಫೋಟೋ ತೆಗಿಯಕ್ಕಾಗೋದಿಲ್ಲ ನಿನಗೆ?
ಅಲ್ರಿ ಅಮ್ಮಾರ, ಬರೀ ನಿಮ್ದ ತಕೊಂತ ನಿಂದ್ರು ನನ್ರಿ. ಮಂದಿ ನೋಡ್ರಲ್ಲಿ ಎಷ್ಟೈತಿ, ಅವ್ರದಷ್ಟ್ರದ್ದು ತೆಗಿಬೇಕ್ರಿ ನಾನು ಸಂಜೆನದ್ರಾಗ. ಬರೀ ನಿಮ್ದ ಅತ್ತ ಹೊಳ್ ನಿಂತಿದ್ದು, ಇತ್ತ ಹೊಳ್ ನಿಂತಿದ್ದು, ಬರೀ ಅದನ್ನ ಆತ್ರಿ ನಾ ತೆಗಿಯುದು.
ಎರಡು ಫೋಟೋ ತೆಗ್ದು ಎಷ್ಟು ಮಾತಾಡ್ತೀವಿ?
ಎರಡು ಫೋಟೋ ಅನ್ರಿ, 2 ತಾಸು ಆತ್ರಿ, 2 ತಾಸು ಆತ್ರಿ, ಬರೋಬ್ಬರಿ 2 ತಾಸು ಆತ್ರಿ. ಎಲ್ಲೆಲ್ಲಿ ಸರ್ದಾಡ್ವಲ್ರಿ ನೀವು, ನಿಂತು ಬಿಟ್ಟಿರಿ.
ಇರುವಲ್ದಕ್ಕ ಎರಡು ಹುಡುಗರ್ದ ತೆಗಿ ಬಡ ಬಡ. ಹಾ, ನಿಂತೆ ನೋಡ್, ತೆಗಿ.
ಈ ಮುದುಕಿದೊಂದು ಕಾಟನ ಮರ್ರೆ, ಇದಕ್ ಬಂದತೇನಿದು ಮುದುಕಿ.
ತೆಗೀರಿ ಅಂಕಲ್.
ಆತ್ಪ ನಿಂದ್ರಿ, ಇದ ಲಾಸ್ಟ್ ನೋಡ್ರಿ ಫೋಟೋ.
ಅಯ್ಯ, ಅದನ್ನ ನಾವ್ ಹೇಳ್ಬೇಕ, ನೀ ಮೊದಲು ತೆಗಿ.
ಕೈ ಹಾಕೊಂಡ್ಲೆ ಹೆಗಲ್ ಮ್ಯಾಗೆ. ಹಾ ಹಾ.
ಆತ್ ನೋಡ್ರಿ.
ಅಪ್ಪಾಜಿ.
ಅಯ್ಯ, ಇಲ್ಲಿದ್ದೀರ ನೀವೆಲ್ಲಾರು?
ಹ್ಞೂನಯ್ಯಪ್ಪ, ಫೋಟೋ ತೆಗೆಸ್ಕೊಳಕತ್ತಿದ್ದಿ ನೋಡು. ಬಾ, ಫೋಟೋ ತೆಗೆಸ್ಕೊಳ್ಳೋಣ ಬಾ.
ಹಾ ಹಾ, ಆತ್ ತಗೋರಿ. ಇಲ್ಲ ನೋಡ್ರಿ ಅಮ್ಮ, ನಿಮ್ದೆಲ್ಲಾರ್ದು ಫೋಟೋ ಆಗೈತ್ರಿ, ನೀವು ಸೈಡ್ ಸರ್ದು ಬಿಡ್ರಿ, ಅವ್ರದಷ್ಟು ತೆಗಿತೇನೆ ನಾನು.
ಅಯ್ಯ ಅಯ್ಯಪ್ಪ, ಇವ ನನ್ನ ಮಗನ, ಇವನ್ ಜೊತೆ ತೆಗೆಸ್ಕೊಳ್ಳೋದು ಬೇಡ ಫೋಟೋ.
ಮತ್ತೆ ಎಲ್ಲಿ ಹೋಗಿದ್ರಿಪ್ಪ, ಈಗ ಬಂದ್ರನವ್ರು?
ಹಾ, ಈಗ ಬಂದ್ ನೋಡಪ್ಪ.
ನಿಂದ್ರಿ ನಿಂದ್ರಿ, ಬಡ ಬಡ ತೆಗಿತೀನಿ.
ಹಾ, ಆತ್ ತಗೋರಪ್ಪ, ನಿಂದ್ರ ಬಾ.
ನಾನು ನಿಂದ್ರಲೇ ಬೇಡ ಮುದುಕಿ?
ನಿಂದರ, ದೂರ ನಿಂದ್ರ.
ಯಾಕ ಮುದುಕಿ, ನಾನು ಒಂದು ಫ್ಯಾಮಿಲಿ ಅನ್ಕೋ.
ಮುದ್ಕ, ನೀ ನಮ್ಮ ಫ್ಯಾಮಿಲಿ ಜೊತೆ ತಕೊಳಂತಿ ತಗೋ. ಅತ್ತಿಯಾರ, ಸುಶೀಲನ್ ಗಂಡ ಹೆಂಗ್ ಬಂದ್ ನೋಡ್ರಿ ಲಗ್ನಕ್ಕೆ. ನಿಮ್ಮ ಮಗ ಎಲ್ಲೆಲ್ಲಿ ಬರೋದಿಲ್ರಿಪ್ಪ. ಬಂದಿದ್ರಿ ಒಟ್ಟರು ಒಂದು ಒಂದು ಫ್ಯಾಮಿಲಿ ಫೋಟೋ ತಕೊಳಕ್ ಬರ್ತಿದ್ದಿಲ್ರಿ. ಅವ್ನ್ಗೆ ಎಷ್ಟು ಹೇಳ್ಬೇಕ್ವಾ, ಹೇಳಿದ್ರು ಬರಂಗಿಲ್ಲ. ನಾನಾರ ಏನ್ ಮಾಡ್ಲಿ?
ಅಕ್ಕಾರ, ನೀವೆಲ್ಲಾರು ಮಾತಾಡೋದು ನಿಲ್ಲಿಸ್ತೀರೇನ್ರಿ ಸ್ವಲ್ಪ? ನಿಂದ್ರಿ, ಬಡ ಬಡ ಫೋಟೋ ತೆಗೆದ ಮುಂದೆ ಕಳ್ಸ್ಬೇಕ್ರಿ, ಅಲ್ಲಿ ಮಂದಿ ಭಾಳ ಐತ್ರಿ, ಇನ್ನೂ ಫೋಟೋ ತೆಗಿಯುದು.
ತೋ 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 ತೋ, ಇವೆಂತ ಫೋಟೋಗ್ರಾಫರ್ ಇವ? ಏನ್ ಆಗಲ್ ಸುಟ್ಟು ಗಂಟು ಬಿದ್ದು ಬಿಟ್ಟಾನಲ್ಲ ನಮಗೆ. ನೆಮ್ಮದಿಯಾಗಿ ಫೋಟೋ ತೆಗಿಸ್ಕೊಳಕ್ ಬಿಡೋಲ್ಲ ನೋಡು. ಏ, ಎದಕ್ ಬಂದಿ ಮತ್ತೆ? ಫೋಟೋ ತೆಗಿಲಾರ್ದ ಎದಕ್ ಬಂದಿ? ಖಾಲಿ ಕುಂದ್ರಬೇಕಂತ ಮಾಡಿ ಏನೇ?
ತೋ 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 ತೋ, ಈ ಮುದುಕಿದೇನ್ ಕಾಟೋ ಮರ್ಯ, ಸಾಕಾಗೋತ್ ನಡಿ ನನಗ.
ನಿನಗಾಗಿಲ್ಲ ಅಂದ್ರೆ ಹೋಗಿ ಕುಂದ್ರ ಹೋಗಲೆ. ಕ್ಯಾಮ್ರಾ ಕೊಟ್ಟು ಯಾರಿಗಾರ ತೆಗಿತಾರ ಅವ್ರ ಫೋಟೋ, ಚಂದಾಗೈತಿ.
ತೋ ತೋ ತೋ, ಆತ್ ತಗೋರಿಪ್ಪ, ನಿಂದ್ರಿ.
ಸಿದ್ದಮ್ಮ, ನಿಮ್ದು ಫ್ಯಾಮಿಲಿ ನಿಂದಿರುವ ನೀವು. ಹಾ ಹಾ, ಆತ್ ತಗೋ. ಏ ಮುದ್ಕ, ನಮ್ ಜೊತೆ ಯಾಕೆ ನಿಂತಿ ನೀನೆ? ದೂರ ಸರ್ ನಿಂದ್ರತ್ತಾಗ.
ಅಯ್ಯ, ಇರ್ಲಿ ಬಿಡ ಮುದುಕಿ, ಫೋಟೋ ಎಲ್ಲ ಫೋಟೋ ತೆಗಸ್ಕೊಂತಾನೆ. ಶಂಕರನ್ ಜೊತೆ ಬಂದೇನಿ, ಮತ್ತೆ ಇಬ್ರು ಸೇರಿ ನಿಂದಿರ್ತೇವೆ.
ಬೇಡ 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 ಬೇಡ, ಬೇಕಾರೆ ಅವ್ನ ಜೊತೆ ಇನ್ನೊಂದು ಸಪರೇಟ್ ತೆಗೆಸ್ಕೊಳ್ಳುವಂತಿ. ಈಗ ನಮ್ಮ ಫ್ಯಾಮಿಲಿ ಜೊತೆ ತೆಗೆಸ್ಕೋಬೇಡ ನೀನು ಅಷ್ಟೇ.
ಅಜ್ಜಿ ನಿಂದ್ರಿ ಬಿಡ ಅಜ್ಜಿ, ಅಜ್ಜ.
ಸುಮ್ಮನೆ ಚಿಂಟು, ನಿಂಗೆ ಏನು ಗೊತ್ತಾಗಂಗಿಲ್ಲ, ಸುಮ್ಮನೆ ದೂರ ಸರಿ.
ಆತ್ ತಗೋ ಮುದುಕಿ. ನಿಂದ್ರಿಪ್ಪ ಕರೆಕ್ಟಾಗಿ, ಬಡ ಬಡ.
ಆ ತೆಗಿಪ, ನಿಂತೆ ನೋಡು.
ಆತ್ ನೋಡ್ರಿ, ಸರಿ ರೀ, ಎಲ್ಲಾರು ಸರಿ ರೀ. ಅಯ್ಯ ತಡಿಪ, ನಂದೊಂದ್ ಐತಿ ಫೋಟೋ. ತೋ ತೋ ತೋ, ನಿಮ್ದೇನ್ ಸಪ್ರೇಟ್ ತೆಗಿಲೇನ್ರಿ ಅಜ್ಜಾರ? ಸಪ್ರೇಟ್ ತೆಗಿಬೇಕಾತ್ಪ ನೀನು. ಕಾಕಾರ, ನೀವು ನನ್ನ ಜೊತೆ ನಿಂದ್ರ ಬರ್ರಿ ಜೊತೆಗೆ. ತೆಗಿಪ ಇನ್ನೊಂದು. ಆತ್ ತಗೋರಿ. ಫೋಟೋ ತೆಗ್ದೆ ನೋಡ್ರಿ ಅಣ್ಣಾರ. ಮೊದಲು ಎಲ್ಲಾ ಹೆಣ್ಮಕ್ಳನ್ನ ಕರ್ಕೊಂಡ್ ನಡ್ರಿ ಆತಾಗ. ಯಾಕಪ್ಪ ಆಗಲ್ ಸುಟ್ಟು ನೋಡಾಕತ್ತೇನೆ ನಾನು? ನಮಗೇನ ನಮಗ್ ಬಾಯಿ ಬಂದಂಗ ಮಾತಾಡಕತ್ತಿಲ್ಲ ಯಾಕೆ? ಹಾ, ಅವ್ರ ಫೋಟೋ ತಕೊಳಕತ್ರು ಹಂಗ ಮಾಡಕತ್ತಿ, ನಮ್ಮ ಫೋಟೋ ತಕೊಳಕತ್ರು ಹಂಗ ಮಾಡಕತ್ತಿ.
ಹಂಗೆ ಹೇಳ ಶಂಕರ, ಜಾಡಸವನ್ ಬೇಷಂಗ. ಆಗಲ್ ಸುಟ್ಟು ಆತು, ಒಂದಿಟ್ಟು ಫೋಟೋ ತಕೊಳಕ್ ಬಿಡುವಲ್ ನೋಡಿ. ಫೋಟೋ ತೆಗಿದಂದ್ರ ಇದು ಆಗಕತ್ತ ಅವಂಗ. ಯಾಕ ತಮ್ಮ ಮನೆಯಿಂದ ಏನಾರ ಖರ್ಚು ಮಾಡಿ ಮಾಡಕತ್ತಾನ ನೀವ ಫೋಟೋ ತೆಗಿಯೋದು?
ಅಲ್ರಿ ಅಲ್ರಿ, ಆ ಮದುಮಕ್ಕಳದ ಎಷ್ಟು ಫೋಟೋ ಐತೋ ಇಲ್ಲೋ ಅಷ್ಟು ತೆಗಸ್ಕೊಳಕತ್ತಿ ನೋಡ್ರಿ, ನೀವ ಲೆಕ್ಕ ಹಾಕ್ರಿ. ಆ ಅಲ್ಲಿ ಮದುವೆ ಆಗೋರ್ದ ಫೋಟೋ ಅಷ್ಟಿಲ್ಲ ಸಂಖ್ಯೆ, ನಿಮ್ಮದು ಅದಕ್ಕಿಂತ ಜಾಸ್ತಿನೇ ಐತಿ ಫೋಟೋ ಸಂಖ್ಯೆ.